Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಧ್ಯಾಹ್ನ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದ್ದರು. ಭಾರ್ಗವ್ ಶಿವನನ್ನು ಎದುರಿಸಲೇಬೇಕೆಂದು ಬೆಂಗಳೂರಿಗೆ ಹೊರಟು ನಿಂತಿದ್ದನಾದರೂ ಇನ್ನೂ ಯಾರಿಗೂ ಹೇಳಿರಲಿಲ್ಲ. ಮನೆಯಲ್ಲಿ ಹೇಳಿ ಹೋಗುವುದೋ ಅಥವಾ ಹೇಳದೇ ಹೋಗುವುದೋ ಎಂಬ ಯೋಚನೆಯಲ್ಲೇ ಇದ್ದವ ಹೇಳಿ ಹೊರಟರೆ ಕಾರಣ ಕೇಳುವರೆಂದು ಕೊನೆಗೆ ಹೇಳದೇ ಹೋಗಬೇಕೆಂದು ನಿರ್ಧರಿಸಿದ. ಆಫೀಸಿಗೆ ಹೋಗ್ತಿದ್ದೀರಾ ತಾನೆ? ಕೇಳಿದಳು ಪೂರ್ಣ ಕನ್ನಡಿಯ ಮುಂದೆ ನಿಂತವನನ್ನು ನೋಡುತ್ತಾ. ಹಾಂ, ಯಾಕೆ? ಎಂದವ ಹುಷಾರಾಗಿಯೇ ಇದ್ದ ತನ್ನಿಂದ ಅವಳಿಗೆ ಅನುಮಾನ ಬರುವಂತೆ ಏನೂ ತಪ್ಪಾಗಬಾರದೆಂದು. ಮತ್ತೆ ಇಷ್ಟೊಂದು ತಯಾರಾಗಿ ಹೋಗ್ತಿದ್ದೀರಲ್ಲ, ಅದಕ್ಕೆ ಕೇಳಿದೆ ಎಂದವಳು ಅವನ ಹಿಂದಿದ್ದ ಕಬೋರ್ಡಿಗೆ ಬೆನ್ನು ಆನಿಸಿ ನಿಂತಳು. ಯಾಕೆ ತಯಾರಾಗಬಾರ್ದಾ? ನಿನ್ನ ಗಂಡನ್ನ ಯಾರಾದರೂ ಸುಂದರವಾದ ಹುಡುಗಿ ಹಾರಿಸ್ಕೊಂಡು ಹೋಗ್ತಾಳೆ ಅಂತ ಭಯನಾ? ಕೇಳಿದವ ಅವಳತ್ತ ತಿರುಗಿ ನಿಂತ. ಅದು ಸಾಧ್ಯ ಆಗದಿರೋ ಮಾತು ಬಿಡಿ ಎಂದಳು ಕೈಕಟ್ಟಿ ನಿಂತು. ಮತ್ತೆ ಇನ್ನೇನು ಎಂದವ ಅವಳ ಮುಂದೆ ಬಂದು ಎರಡೂ ಪಕ್ಕದಲ್ಲಿ ಕೈಯಿಟ್ಟು ನಿಂತ ಅವಳನ್ನು ಮುಟ್ಟದೆ ಬಂಧಿಸಿ. ಏನಿಲ್ಲ ನಾಚುತ್ತಾ ಎಂದವಳಿಗೆ ಅವನ ಮೇಲೆ ಪ್ರೀತಿ ಹೆಚ್ಚಾಗಿತ್ತೇನೋ. ನಿನ್ನನ್ನು ನೋಡ್ತಿದ್ರೆ ಏನೂ ಇಲ್ಲ ಅಂತ ಅನ್ನಿಸ್ತಿಲ್ವಲ್ಲ ಎಂದವನಿಗೆ ಅವಳ ನಾಚಿಕೆಯ ಸುಳಿವಿತ್ತು. ಅವನ ಮೃದು ಮಾತಿಗೆ ಸೋತ ಹುಡುಗಿ ತನ್ನ ಕೈಗಳನ್ನು ಅವನ ಕೊರಳ ಸುತ್ತಲೂ ಬಳಸಿ ನಿಂತು, ಸಂಜೆ ಬೇಗ ಬನ್ನಿ ಭಾರ್ಗವ್, ಸ್ವಲ್ಪ ಹೊತ್ತು ಟೈಮ್ ಕೊಡಿ ನನಗೂ ಎಂದಳು ಪ್ರೀತಿಯಿಂದ. ನಿನ್ನೆ ನಿನಗೆ ಅಂತಾನೆ ಟೈಮ್ ಕೊಟ್ಟಿದ್ನಲ್ಲ ಎಂದವ ಹಿಂದಿನ ದಿನ ಜ್ಞಾಪಿಸಿಕೊಂಡ. ನಿನ್ನೆ ಹಾಗೆ ಇವತ್ತು ಟೈಮ್ ಬೇಕಿತ್ತು ಅವನ ಕಣ್ಣುಗಳನ್ನೇ ನೋಡುತ್ತಾ ಎಂದವಳು ತಡಮಾಡದೆ ಅವನ ತುಟಿಗಳಿಗೆ ತನ್ನ ತುಟಿ ಬೆಸೆದೇ ಬಿಟ್ಟಳು. ಅವ ಖುಷಿಯಿಂದಲೇ ಅವಳಾಗಿಯೇ ಕೊಡುತ್ತಿರುವ ಸಿಹಿ ಮುತ್ತನ್ನು ಪಡೆದು ಅವಳನ್ನು ಬಳಸಿ ನಿಂತ ಮುಗುಳ್ನಗೆಯೊಂದಿಗೆ. ಅದೇ ನಗು ಅವಳ ತುಟಿಗಳಲ್ಲೂ ಇತ್ತು. ನಾನು ಶುಗರ್ಲೆಸ್ ಕೊಡೋ ಈ ಸ್ವೀಟ್ ಶುಗರ್ಲೆಸ್ ಅನಿಸೋದೇ ಇಲ್ಲ ಎಂದ ಅವಳನ್ನು ಕಾಡುವಂತೆ. ಬೇಗ ಬನ್ನಿ ಪ್ಲೀಸ್ ಎಂದಳು. ಅವಳ ಮನದ ಬಯಕೆಗಳು ಆಸೆಗಳು ಅವನ ಅರಿವಿಗೆ ಬಾರದೆ ಏನಿರಲಿಲ್ಲ. ತುಂಬ ಕೆಲಸ ಇದೆ, ಟ್ರೈ ಮಾಡ್ತೀನಿ ಎಂದವ ತಾನು ಬೆಂಗಳೂರಿಗೆ ಹೊರಟಿರುವ ಸುಳಿವು ಕೊಡದೆ ಅವಳ ಹಣೆಗೊಂದು ಮುತ್ತಿಟ್ಟು ಹೊರಬಂದ. ಅವನ ಜೊತೆಯೇ ಇಳಿದು ಬಂದ ಪೂರ್ಣ ಅವನನ್ನು ಕಳುಹಿಸಿಕೊಟ್ಟು ಅಲ್ಲೇ ಹಾಲ್ನಲ್ಲಿ ಕುಳಿತಳು ಟಿವಿಯ ಮುಂದೆ. ಕಂಟಿ, ಇಬ್ಬರೂ ಬೆಂಗಳೂರಿಗೆ ಹೋಗೋದು ಬೇಡ, ಆಫೀಸ್ನಲ್ಲಿ ಕೆಲಸನೂ ತುಂಬ ಇದೆ. ಆ್ಯಂಡ್ ನಾನು ಹೋಗ್ತಿರೋದು ಆಯುಗಾಗಲಿ ಅಮ್ಮನಿಗಾಗಲಿ ಗೋತ್ತಾಗಬಾರ್ದು. ಸೊ ನೀನು ಇಲ್ಲೇ ಆಫೀಸ್ನಲ್ಲೇ ಇದ್ದು ಹ್ಯಾಂಡಲ್ ಮಾಡು, ನಾನು ಬೆಂಗಳೂರಿಗೆ ಹೋಗಿ ಬರ್ತೀನಿ ಎಂದ ಭಾರ್ಗವ್ ಕಾರ್ ಡ್ರೈವ್ ಮಾಡುತ್ತಾ. ಓಕೆ ಅಣ್ಣ ಎಂದ ಕಂಟಿ. ಭಾರ್ಗವ್ ಅವನನ್ನು ಆಫೀಸ್ಗೆ ತಲುಪಿಸಿ ತಾನು ಬೆಂಗಳೂರಿನ ದಾರಿ ಹಿಡಿದ.
ಈ ಭಾರ್ಗವ್ ಶರ್ಮಾ ಯಾರು ಅಂತ ಆ ಶಿವನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅದಕ್ಕೆ ಅಷ್ಟೆಲ್ಲ ಜೋರು ಮಾಡಿ ಮಾತಾಡಿದಾನೆ. ನಾನೇನು ಅಂತ ಅವನಿಗೆ ತೋರಿಸ್ತೀನಿ ಎಂದು ಶಿವನ ಮೇಲೆ ಕೋಪ ಮಾಡಿಕೊಂಡೇ ಹೊರಟಿದ್ದ ಅವ. ಇವನಿಗೆ ಕೋಪ ಸೊಕ್ಕಿದೆ ಎಂದು ತಿಳಿದಿದ್ದ ಶಿವ ಬೇಕೆಂದೇ ಅವ ತನ್ನ ಬಳಿ ಬರುವಂತೆ ಮಾಡಿದ್ದ. ಭಾರ್ಗವ್ನನ್ನು ಎದುರಿಗೆ ನೋಡುವ ಕಾತುರವೂ ಇತ್ತಲ್ಲ ಅವನಿಗೆ. ಹಾಗಾಗಿ ತಾನಾಗಿಯೇ ಬರದೆ ಇವನನ್ನೇ ಅಲ್ಲಿಗೆ ಕರೆಯಿಸಿಕೊಂಡ. ಒಂದೂವರೆ ಗಂಟೆಯಲ್ಲಿ ಬೆಂಗಳೂರು ತಲುಪಿದ ಭಾರ್ಗವ್ ಮೊದಲು ಶಿವನಿಗೆ ಕರೆ ಮಾಡಿದ. ಅವ ಎಲ್ಲಿರುವನೆಂದು ತಿಳಿಯಬೇಕಲ್ಲ. ನಾನು ಬೆಂಗಳೂರಿಗೆ ಬಂದಿದ್ದೀನಿ ಸರ್, ನೀವು ಎಲ್ಲಿದ್ದೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಬಂದು ಕಂಪ್ಲೇಂಟ್ ಕೊಡ್ತೀನಿ ಎಂದವನ ಮಾತಲ್ಲಿ ಅಹಂ ಇತ್ತು. ಕಂಪ್ಲೇಂಟ್ನ ನಾನು ಎಲ್ಲಿರ್ತೀನಿ ಅಲ್ಲಿ ತಗೊಳ್ಳೋದಿಲ್ಲ ಮಿಸ್ಟರ್ ಭಾರ್ಗವ್, ಸ್ಟೇಷನಿಗೆ ಬಂದು ಕೊಡಬೇಕು ಎಂದ ಶಿವನ ಮಾತಲ್ಲೂ ಅಷ್ಟೇ ಅಹಂಕಾರವಿತ್ತು. ಆ ಸ್ಟೇಷನ್ ಹೆಸರೇ ಸರ್ ನಾನು ಕೇಳಿದ್ದು ಎಂದವ ಅವನ ಮಾತಿಗೆ ಮಾತು ಬೆಸೆಯುತ್ತಿದ್ದ. ತಾನು ಕೆಲಸ ಮಾಡುವ ಸ್ಟೇಷನ್ನಿನ ಹೆಸರು ಹೇಳಿದ ಶಿವ ಕೊನೆಯಲ್ಲಿ ಬನ್ನಿ ಇಲ್ಲೇ ಇರ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಅವ ಹೇಳಿದ್ದ ಸ್ಟೇಷನ್ನಿನ ದಾರಿ ಹಿಡಿದ ಭಾರ್ಗವ್ ಟ್ರಾಫಿಕ್ ದಾಟುತ್ತಾ ಮತ್ತರ್ಧ ಗಂಟೆಯಲ್ಲಿ ಸ್ಟೇಷನ್ ತಲುಪಿದ. ಆಗಲೇ ಸಮಯ ಸಂಜೆಯ ಐದು ಗಂಟೆ ದಾಟಿತ್ತು. ಸ್ಟೇಷನ್ನಿನ ಒಳಬಂದವ ಅಲ್ಲೇ ಇದ್ದ ಕಾನ್ಸ್ಟೇಬಲ್ ನೋಡಿ ಇನ್ಸ್ಪೆಕ್ಟರ್ ಶಿವರಾಮ್ ಎಲ್ಲಿದ್ದಾರೆ ಎಂದು ವಿಚಾರಿಸಿದ. ಸರ್ ಹೊರಗಡೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ, ವೇಟ್ ಮಾಡಿ ಎಂದನವ. ಈ ಶಿವ ಬೇಕಂತಾನೇ ನನ್ನನ್ನು ಆಟ ಆಡಿಸ್ತಿದ್ದಾನಾ ಅನುಮಾನಿಸಿದ ಭಾರ್ಗವ್. ನೋಡೋಣ ಇವನು ಏನು ಮಾಡ್ತಾನೆ ಅಂತ ಎಂದುಕೊಂಡು ಅತ್ತಿತ್ತ ಚೇರ್ ನೋಡಿದಾಗ ಶಿವ ಕುಳಿತುಕೊಳ್ಳುವ ಟೇಬಲ್ ನೋಡಿದ. Shivaram Kannan I P S ಎಂಬ ಹೆಸರಿದ್ದ ಚಿಕ್ಕ ಬೋರ್ಡ್ ಅದರ ಮೇಲಿತ್ತು. ಅಲ್ಲೇ ಶಿವನ ಚೇರಿನ ಎದುರಿಗಿದ್ದ ಚೇರಿನಲ್ಲಿ ಕುಳಿತ ಕಾಲಿನ ಮೇಲೆ ಕಾಲು ಹಾಕಿ ರಾಜನಂತೆ. ಶಿವ ಪೊಲೀಸ್ ಆಗಿದ್ದರೂ ಹೆದರಿಕೆ ಇಲ್ಲ ಇವನಿಗೆ. ತಪ್ಪು ಮಾಡಿದರೆ ಹೆದರದವ ಇನ್ನು ತಪ್ಪು ಮಾಡದೆ ಹೆದರುವನೇ? ಇಪ್ಪತ್ತು ನಿಮಿಷವೇ ಕಳೆಯಿತು ಶಿವನ ದಾರಿ ಕಾಯುತ್ತ. ಮೊದಲೇ ತಾಳ್ಮೆಯಿಲ್ಲದ ಅಹಂಕಾರಿ ಇವ. ಶಿವನ ಈ ವರ್ತನೆ ಏಕೋ ವಿಪರೀತ ಎನ್ನಿಸಿತ್ತು. ಆಗಲೇ ಎರಡು ಬಾರಿ ಕರೆ ಮಾಡಿದ್ದವ ಫೋನ್ ಹಿಡಿದು ಮತ್ತೊಮ್ಮೆ ಕರೆ ಮಾಡಿದ. ಈ ಬಾರಿಯೂ ರಿಸೀವ್ ಮಾಡಲಿಲ್ಲ ಶಿವ. ಅದೆಷ್ಟು ಆಟಿಟ್ಯೂಡ್ ಇದೆ ಈ ಮನುಷ್ಯನಿಗೆ ಎಂದುಕೊಂಡ ಭಾರ್ಗವನ ತಾಳ್ಮೆ ಮೀರುವಷ್ಟರಲ್ಲಿ ಶಿವ ಸ್ಟೇಷನ್ನಿನ ಒಳಬಂದ. ಬಾಗಿಲತ್ತ ನೋಡಿದ ಭಾರ್ಗವ್ ನಡೆದು ಬರುತ್ತಿರುವ ಶಿವನನ್ನೇ ನೋಡುತ್ತಿದ್ದ ಉರಿಯುವ ಕಂಗಳಿಂದ. ಒಳಬಂದು ಭಾರ್ಗವನನ್ನು ನೋಡಿದ ಶಿವ ಅವ ಕುಳಿತಿರುವ ಗತ್ತು, ಅವನ ನೋಟದಲ್ಲೇ ಕೋಪ ಎಷ್ಟಿದೆ ಎಂದು ಅರಿತು ಅವನನ್ನು ನೋಡಿಯೂ ನೋಡದಂತೆ ಬಂದು ತನ್ನ ಚೇರಿನಲ್ಲಿ ಕುಳಿತ. ಭಾರ್ಗವ್ ಎದ್ದು ನಿಲ್ಲದೇ ಇದ್ದದ್ದು ಅವನಿಗಿನ್ನೂ ಕೋಪ ತರಿಸಿತು. ಗುಡ್ ಈವ್ನಿಂಗ್ ಸರ್, ನಾನು ಭಾರ್ಗವ್ ಶರ್ಮಾ, ನಿಮ್ಮ ಜೊತೆ ಫೋನಲ್ಲಿ ಮಾತಾಡಿದ್ನಲ್ಲ ಎಂದ ಭಾರ್ಗವ್ ತಾನೇ ಮಾತು ಶುರು ಮಾಡಿ. ಕೆಲಸವಿದ್ದದ್ದು ಇವನಿಗೆ ಅಲ್ಲವೇ ಈಗ?
ಓ, ನೀವೇನಾ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ? ಅಣಕಿಸುವಂತೆ ಎಂದ ಶಿವ ಚೇರಿಗೆ ಬೆನ್ನು ಆನಿಸಿ ಹಾಯಾಗಿ ಕುಳಿತ. ಅವನ ಮಾತಿನ ಧಾಟಿ ಅರಿತ ಭಾರ್ಗವ್, ಹೌದು ಸರ್, ನಾನೇ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ. ಅದೇನೋ ಕಂಪ್ಲೇಂಟ್ ಕೊಡಿ ಅಂದ್ರಲ್ಲ ಬಂದು, ಸೊ ಕಂಪ್ಲೇಂಟ್ ತಗೊಳ್ಳಿ ಎಂದ ಭಾರ್ಗವ್ ಜಂಬದಿಂದ. ಅವನ ಮಾತಲ್ಲಿ ಚೂರೂ ಭಯವಿಲ್ಲ, ಮೊಗದಲ್ಲಿ ಧೈರ್ಯ ತುಂಬಿತ್ತು. ಹ್ಞೂ ಹೇಳಿ, ಯಾರನ್ನೋ ಹುಡುಕಬೇಕು ಅಂತ ಹೇಳಿದ್ರಲ್ಲ, ಯಾರದು? ಅವರು ನಿಮಗೇನಾಗಬೇಕು? ಕೇಳಿದ ಶಿವ ಭಾರ್ಗವ್ನ ಅಹಂ ನೋಡಿ ಇನ್ನೂ ಹಠ ತೋರಿಸಿದ. ಅವನು ನನ್ನ ಫ್ರೆಂಡ್ ಸರ್, ಸುರೇಶ್ ಅಂತ. ಅವನ ಹೆಂಡತಿ ಕಲಾವತಿ. ಅವರಿಬ್ಬರಿಗೂ ಒಂದು ಮಗು ಇದೆ. ನಾಲ್ಕು ವರ್ಷದ ಹಿಂದೆ ಬೆಂಗಳೂರಿನಿಂದ ನಾಪತ್ತೆ ಆಗಿದ್ದರು. ಎರಡು ದಿನದ ಹಿಂದೆ ನಾನು ಅವರನ್ನು ಇಲ್ಲೇ ನೋಡಿದ್ದೀನಿ. ಸೊ ಅವರು ಇದೇ ಊರಲ್ಲಿದ್ದಾರೆ ಅಂತ ಅನುಮಾನ. ನನಗೆ ಅವರನ್ನು ಹುಡುಕಿ ಕೊಡಿ ಸರ್, ತುಂಬ ಬೇಕಾದವರು ಅವರು ನನಗೆ. ಗೌರವದಿಂದಲೇ ಕೇಳಿದ. ಈ ಪೇಪರ್ನಲ್ಲಿ ಬರೆದು ಕೊಡಿ ಅದನ್ನೇ ಎಂದ ಶಿವ ಅವನ ಮುಂದೆ ಪೇಪರ್ ಕೊಟ್ಟ. ಭಾರ್ಗವ್ ನಿಮಿಷದಲ್ಲಿ ಹೇಳಿದ್ದನ್ನೇ ನಾಲ್ಕು ಸಾಲುಗಳಲ್ಲಿ ಬರೆದು ಅವನ ಮುಂದಿಟ್ಟ. ಮತ್ತೆ ಈ ವಿಷಯ ನಿಮ್ಮ ಫ್ಯಾಮಿಲಿಗೆ ಯಾಕೆ ಗೊತ್ತಾಗಬಾರ್ದು? ಕೇಳಿದ ಶಿವ. ಅದೇಕೋ ಬೇಕೆಂದೇ ಅವನನ್ನು ಕೆಣಕುವ ಹುಚ್ಚು ಇವನಿಗೆ. ಅವ ಅಷ್ಟೊಂದು ಗೌರವದಿಂದ ಕೇಳಿಕೊಂಡರೂ ತಾನು ಸೋಲಲೂ ತಯಾರಿಲ್ಲ. ಅದು ನನ್ನ ಪರ್ಸನಲ್ ಸರ್ ಎಂದ ಭಾರ್ಗವ್. ಕಂಪ್ಲೇಂಟ್ ಕೊಟ್ಟ ಮೇಲೆ ಪರ್ಸನಲ್ ಅಂತ ಏನೂ ಇರೋದಿಲ್ಲ ಮಿಸ್ಟರ್ ಭಾರ್ಗವ್ ಶರ್ಮಾ. ಪೊಲೀಸ್ ಮುಂದೆ ಎಲ್ಲನೂ ಹೇಳಬೇಕಾಗುತ್ತೆ. ಆದರೆ ಈಗ ಹೇಳೋ ಅವಶ್ಯಕತೆ ನನಗಿಲ್ಲ ಸರ್. ನಾನು ನಿಮಗೆ ಕಂಪ್ಲೇಂಟ್ ಕೊಟ್ಟಿರೋದು ಮಿಸ್ಸಿಂಗ್ ಬಗ್ಗೆ, ಕೊಲೆನೋ ಕಳ್ಳತನನೋ ಅಥವಾ ಡ್ರಗ್ಸ್ ದಂಧೆ ಬಗ್ಗೆನೋ ಅಲ್ಲ. ಕಳೆದು ಹೋಗಿರೋರ ಬಗ್ಗೆ ಏನು ಹೇಳಬೇಕಿತ್ತೋ ಅದನ್ನು ನಿಮಗೆ ಹೇಳಿದ್ದೀನಿ ನಾನು. ಸೊ ಹುಡುಕಿಕೊಡಿ. ಶಿವನ ಕಣ್ಣಲ್ಲಿ ಕಣ್ಣಿಟ್ಟು ಅವನ ಕೋಪ ಕೆಣಕಿ ಎಂದ ಭಾರ್ಗವ್. ಅವ ಪೊಲೀಸ್ ಎಂದು ಗೌರವ ಕೊಡುತ್ತಿದ್ದ ನಿಜ, ಹಾಗೆಂದು ಅವನ ಅಹಂಕಾರಕ್ಕೆ ತಲೆಬಾಗುವವನಲ್ಲ ಇವ. ನಿಮ್ಮ ಮಾತು ಅತಿ ಆಗ್ತಿದೆ ಅಂತ ಅನ್ನಿಸ್ತಿಲ್ವಾ ಭಾರ್ಗವ್ ನಿಮಗೆ? ನೀವು ಕುತ್ಕೊಂಡಿರೋದು ನನ್ನ ಸ್ಟೇಷನಲ್ಲಿ ಅನ್ನೋದು ನೆನಪಿರಲಿ ನಿಮಗೆ ಎಂದ ಶಿವ ಎಚ್ಚರಿಕೆ ಕೊಡುವಂತೆ. ಅವನ ಎಚ್ಚರಿಕೆಗೆ ತುಟಿಯಂಚಲ್ಲಿ ಜಂಬದ ನಗೆ ಹೊತ್ತ ಭಾರ್ಗವ್, ಮನಸ್ಸು ಮಾಡಿದ್ರೆ ಈ ಸ್ಟೇಷನ್ ಅಲ್ಲ, ಯಾವ ಸ್ಟೇಷನಲ್ಲೂ ನಿಮಗೆ ಕುತ್ಕೊಳ್ಳೋದಕ್ಕೆ ಚೇರ್ ಇರಬಾರ್ದು, ಹಾಗೆ ಮಾಡಿಸ್ಬಹುದು ಸರ್ ನಾನು. ಆದರೆ ನೀವು ಡಿಪಾರ್ಟ್ಮೆಂಟಿಗೆ ಬೇಕಾದವರು, ನಿಮ್ಮ ಕೆಲಸದ ಬಗ್ಗೆ ಕೇಳಿದ್ದೀನಿ ನಾನು, ಗೌರವ ಇದೆ ನಿಮ್ಮ ಮೇಲೆ, ಆ್ಯಂಡ್ ನನ್ನ ಕೆಲಸ ನೀವು ಮಾಡಿಕೊಡ್ತೀರಾ ಅನ್ನೋ ನಂಬಿಕೆ ಇದೆ. ಅದಕ್ಕೆ ನೀವು ಎಷ್ಟೇ ಒರಟಾಗಿ ಮಾತಾಡಿದ್ರೂ ಸಹಿಸ್ಕೊಂಡಿದ್ದೀನಿ. ಆದಷ್ಟು ಬೇಗ ನನ್ನ ಕೆಲಸ ಮಾಡಿಕೊಟ್ಟು ನಂಬಿಕೆ ಉಳಿಸ್ಕೊಳ್ಳಿ ಸರ್ ಎಂದ ಭಾರ್ಗವ್ ಮೇಲೆದ್ದು ತನ್ನ ಕೋಟಿನ ಜೇಬಿನಲ್ಲಿದ್ದ ಫೋಟೋ ತೆಗೆದು ಅವನ ಮುಂದಿಟ್ಟು, ಇದು ನೀವು ಹುಡುಕಬೇಕಾಗಿರೋರ ಫೋಟೋ, ಎಲ್ಲ ಮಾಹಿತಿ ಕೊಟ್ಟಿದ್ದೀನಿ ಸರ್. ಮತ್ತೇನಾದರೂ ಬೇಕಾದರೆ ಕಾಲ್ ಮಾಡಿ, ಗೌರವದಿಂದನೇ ಮಾತಾಡ್ತೀನಿ ಎಂದು ಮತ್ತದೇ ಅಹಂಕಾರದಿಂದ ಹೇಳಿ ಶಿವನನ್ನು ಕೆಣಕುವ ನೋಟದ ಜೊತೆಗೆ ಸಣ್ಣ ನಗುವೊಂದನ್ನು ನೀಡಿ ಬರ್ತೀನಿ ಸರ್ ಎಂದು ಹೊರನಡೆದ ಭಾರ್ಗವ್. ತನ್ನ ಧ್ವನಿಯಷ್ಟೇ ಗಟ್ಟಿ, ತನ್ನಷ್ಟೇ ಧೈರ್ಯದಿಂದ ಮಾತನಾಡಿದವನನ್ನು ಮೆಚ್ಚದೇ ಇರಲಿಲ್ಲ ಶಿವ.
ಆದರೂ ಅವನ ಅಹಂಕಾರ ಹಿಡಿಸದೆ ಅವ ಹೋದತ್ತ ನೋಡುತ್ತ ಮುಖ ಬಿಗಿದು ಕುಳಿತ. ಅವನ ಮುಂದೆಯೇ ಬಂದ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ, ಸರ್ ಇವನೇನು ನಿಮಗೇ ಆವಾಜ್ ಹಾಕಿ ಹೋಗ್ತಿದ್ದಾನಲ್ಲ ಎಂದ. ಅವನ ಕೊಬ್ಬನ್ನ ಇಳಿಸ್ತೀನಿ ಮಲ್ಲಿಕಾರ್ಜುನ್. ತಾನೇ ರಾಜ ಅಂತ ಮೈಸೂರಲ್ಲಿ ಮೆರೆಯೋ ಇವನು ಈ ಬೆಂಗಳೂರಲ್ಲಿ, ಅದರಲ್ಲೂ ಈ ಶಿವನ ಮುಂದೆ ಅವನ ಆಟ ನಡೆಯೋದಿಲ್ಲ ಅಂತ ತೋರಿಸ್ಕೊಡ್ತೀನಿ. ಅವನ ಈ ಕಂಪ್ಲೇಂಟ್ನ ಪೆಂಡಿಂಗ್ ಇಡಿ. ಇಷ್ಟು ಬೇಗ ಅವನು ಹೇಳಿದ ಕೆಲಸ ಮಾಡೋಕ್ಕೆ ನಾನೇನೋ ಅವನ ಮನೆ ಆಳಲ್ಲ ಕೋಪದಿಂದ ಎಂದ ಶಿವ ಭಾರ್ಗವ್ ಕೊಟ್ಟಿದ್ದ ಫೋಟೋ ಕವರನ್ನು ತೆಗೆದೂ ಸಹ ನೋಡದೆ ಮಲ್ಲಿಕಾರ್ಜುನನ ಕೈಗೆ ಕೊಟ್ಟ. ಕ್ಷಣ ಸಮಯ ಕೊಟ್ಟು ಭಾರ್ಗವ್ ಹುಡುಕಲು ಹೇಳಿದ ವ್ಯಕ್ತಿಗಳು ಯಾರೆಂದು ನೋಡಿದ್ದರೆ ಕುಳಿತಲ್ಲೇ ಭಾರ್ಗವನ ಸಮಸ್ಯೆ ಬಗೆಹರಿದು ಬಿಡುತ್ತಿತ್ತೇನೋ. ಆದರೆ ತನ್ನ ಗರ್ವ, ಸ್ವಾಭಿಮಾನವೇ ಮುಖ್ಯ ಎಂದುಕೊಂಡ ಶಿವನಿಂದ ತಪ್ಪಾಗಿ ಹೋಯಿತು. ಇತ್ತ ಸ್ಟೇಷನ್ನಿನಿಂದ ಹೊರಬಂದ ಭಾರ್ಗವ್ ಕಾರ್ ಹತ್ತಿ ಮತ್ತೆ ಮೈಸೂರಿನ ದಾರಿ ಹಿಡಿಯುವ ಬದಲು ಸಿ ಎಂ ರುದ್ರಯ್ಯ ಅವರನ್ನು ಭೇಟಿ ಮಾಡಲು ನಿರ್ಧರಿಸಿದ. ಕಳೆದ ಬಾರಿ ಬಂದಾಗ ಅವರನ್ನು ಎದುರಾಗದಿದ್ದರೂ ತನಗೆ ಬೇಕಿದ್ದ ಸಹಾಯದ ಬಗ್ಗೆ ಮಾತನಾಡಿದ್ದ. ಆದರೆ ಈ ಬಾರಿ ಅವರನ್ನು ಭೇಟಿಯಾಗಿ ಶಿವನ ಅಹಂಕಾರದ ಬಗ್ಗೆಯೂ ಹೇಳಬೇಕೆಂದು ನಿರ್ಧರಿಸಿ ಅವರಿಗೆ ಕರೆ ಮಾಡಿ ಅವರು ಎಲ್ಲಿರುವರೆಂದು ಕೇಳಿ ತಿಳಿದುಕೊಂಡು ಹೊರಟಿದ್ದ. ತಾನಿದ್ದ ಸ್ಟೇಷನ್ನಿನಿಂದ ಸಿಎಂ ಮನೆ ತಲುಪಲು ಅವನಿಗೆ ಗಂಟೆಯೇ ಬೇಕಾಯಿತು. ಭಾರ್ಗವನನ್ನು ಭೇಟಿಯಾಗಿ ಟೀ ಕುಡಿಯುತ್ತ ಕುಶಲೋಪರಿ ಮಾತನಾಡಿದರು ರುದ್ರಯ್ಯ ಸಹಜವಾಗಿಯೇ. ನಂತರ ಮಾತಿಗಿಳಿದ ಭಾರ್ಗವ್, ಆ ಇನ್ಸ್ಪೆಕ್ಟರ್ ಶಿವರಾಮ್ ನನ್ನ ಕೆಲಸನ ಮಾಡಿಕೊಡ್ತಾರಾ ಸರ್? ನೋಡಿದ್ರೆ ತುಂಬ ಸ್ಟ್ರಿಕ್ಟ್ ಆಫೀಸರ್ ಅನಿಸುತ್ತೆ. ನೀವು ಫೋನಲ್ಲೇ ಮಾತಾಡಿ ಅಂತ ಹೇಳಿದ್ರೆ ಅವ್ರು ಬಂದು ಕಂಪ್ಲೇಂಟ್ ಕೊಡಿ ಅಂತ ನನ್ನನ್ನು ಇಲ್ಲಿವರೆಗೂ ಕರೆಸ್ಕೊಂಡಿದ್ದಾರೆ. ಈ ಭಾರ್ಗವನ ಬಗ್ಗೆ ಗೊತ್ತಿಲ್ಲ ಸರ್ ಅವರಿಗೆ ಎಂದ ವಿಷಯ ತಿಳಿಸುತ್ತಾ. ಶಿವ ಸ್ಟ್ರಿಕ್ಟ್ ಆಫೀಸರ್ ಇರಬಹುದು ಭಾರ್ಗವ್, ಆದರೆ ಖಂಡಿತ ನಿನ್ನ ಕೆಲಸ ಮಾಡಿಕೊಡ್ತಾನೆ ಎಂದ ಸಿಎಂಗೆ ಶಿವನ ಮೇಲೆ ನಂಬಿಕೆ. ಅವರ ಆಪ್ತನೇ ಅವ ಕೂಡ. ಭಾರ್ಗವ್ ಮಾತನಾಡಲಿಲ್ಲ. ಕಂಪ್ಲೇಂಟ್ ಕೊಟ್ಟಿದ್ದು ಏನಾದರೂ ಸಮಸ್ಯೆನಾ ಭಾರ್ಗವ್? ನೀನು ಯಾರಿಗೂ ವಿಷಯ ಗೊತ್ತಾಗಬಾರ್ದು ಅಂತ ಹೇಳಿದ್ದೆ. ಹೌದು ಸರ್, ಹೇಳಿದ್ದೆ. ಆದರೆ ಕಂಪ್ಲೇಂಟ್ ಈ ಊರಲ್ಲಿ ಕೊಟ್ಟಿರೋದ್ರಿಂದ ನನಗೆ ಸಮಸ್ಯೆ ಏನಿಲ್ಲ. ಆದರೆ ಆ ಶಿವ ಅದನ್ನೇ ಕೆದಕ್ತಾರೆ ಸರ್. ಅದನ್ನೆಲ್ಲ ಬಿಟ್ಟು ನನ್ನ ಕೆಲಸ ಆದಷ್ಟು ಬೇಗ ಮಾಡಿಕೊಡೋದಕ್ಕೆ ಹೇಳಿ ಸರ್ ನೀವು ಎಂದ. ಖಂಡಿತ ಹೇಳ್ತೀನಿ ಭಾರ್ಗವ್. ಈ ಸಹಾಯಕ್ಕೆ ಪ್ರತಿಯಾಗಿ ನೀನು ಮುಂದಿನ ವರ್ಷ ಎಲೆಕ್ಷನ್ನಲ್ಲಿ ನಮ್ಮ ಪಕ್ಷದ ಪರವಾಗಿ ಸಹಾಯ ಮಾಡಬೇಕು ನೋಡು ಎಂದವರು ರಾಜಕೀಯ ವ್ಯಕ್ತಿ ಎಂಬುದನ್ನು ಮರೆಯುವಂತಿಲ್ಲ. ಓಕೆ ಸರ್ ಎಂದ ಭಾರ್ಗವ್ ಒಪ್ಪಿ ಮೇಲೆದ್ದು ಹೊರಟು ನಿಂತ. ಅವನನ್ನು ಕಳುಹಿಸಿಕೊಟ್ಟ ಸಿಎಂ ಫೋನ್ ಹಿಡಿದರು ಶಿವನಿಗೆ ಕರೆ ಮಾಡಲು. ಭಾರ್ಗವ್ ಮನೆಗೆ ಬರುವಷ್ಟರಲ್ಲಿ ಕತ್ತಲಾಗಿತ್ತು. ಕಂಟಿಯ ಜೊತೆ ಫೋನಿನಲ್ಲಿ ಮಾತನಾಡಿ ಯಾವುದೇ ತೊಂದರೆಯಿಲ್ಲ, ಯಾರಿಗೂ ಅನುಮಾನ ಮೂಡಿಲ್ಲ, ಯಾರೂ ತನ್ನನ್ನು ವಿಚಾರಿಸಿಲ್ಲ ಎಂದು ತಿಳಿದುಕೊಂಡಿದ್ದ. ಇನ್ನು ಮನೆಗೆ ಹೋದ ನಂತರವೂ ಅನುಮಾನ ಬರಬಾರದೆಂದು ಕಂಟಿಯ ಜೊತೆಗೇ ಮನೆಗೆ ಬಂದಿದ್ದ. ಬಂದು ಸೋಫಾದಲ್ಲಿ ಕುಳಿತವನ ಮುಂದೆ ನೀರಿನ ಗ್ಲಾಸ್ ಹಿಡಿದಳು ಪೂರ್ಣ. ನೀರು ಕುಡಿದವ ಗ್ಲಾಸ್ ಅವಳ ಕೈಗೆ ಕೊಟ್ಟ.
ಯಾಕೋ ತುಂಬ ಲೇಟ್ ಆಯ್ತಲ್ಲ, ಅಷ್ಟೊಂದು ಕೆಲಸ ಇತ್ತಾ? ಕೇಳಿದರು ಅವನೆದುರಿಗೆ ಕುಳಿತಿದ್ದ ಶರಾವತಿ. ಅವರ ಕೈಯಲ್ಲಿ ಆಸ್ತಿ ಪತ್ರಗಳ ಫೈಲ್ ಒಂದಿತ್ತು. ಅದನ್ನೇ ನೋಡುತ್ತಿದ್ದರವರು. ಹಾಂ ಅಮ್ಮ, ಒಂದಿಷ್ಟು ಫೈಲ್ ನೋಡೋದಿತ್ತು ಸರಾಗವಾಗಿ ಸುಳ್ಳಾಡಿದ. ಪೂರ್ಣ ಅಡುಗೆ ಮನೆಗೆ ನಡೆದಳು. ಅವಳಿಗೂ ಅವ ತಡವಾಗಿ ಬಂದನೆಂದು ಕೋಪವಿರಲಿಲ್ಲ. ಅವನ ಕೆಲಸ ಇದ್ದದ್ದೇ ಎಂದು ಸಹಜವಾಗಿಯೇ ಇದ್ದಳು. ಆಯು ಎಲ್ಲಿ ಅಮ್ಮ, ಇನ್ನೂ ಬಂದಿಲ್ವಾ? ಕೇಳಿದ ಅತ್ತಿತ್ತ ನೋಡುತ್ತ. ಅಮೃತ ಜೊತೆ ಆಶ್ರಮಕ್ಕೆ ಹೋಗಿದ್ದಾನೆ. ಯಾಕೆ? ಅಮೃತಾಳ ಪ್ರತಿಯೊಂದು ಹೆಜ್ಜೆಯ ಕಾರಣವೂ ಬೇಕವನಿಗೆ. ಅಮೃತಾಗೆ ಹೋಗಬೇಕು ಅಂತ ಅನ್ನಿಸಿತಂತೆ, ಅದಕ್ಕೆ ಅಲ್ಲಿ ಮಕ್ಕಳಿಗೆ ಒಂದಿಷ್ಟು ತಿನಿಸು, ಹಣ್ಣು ತಗೊಂಡು ಹೋಗಿದ್ದಾರೆ. ಅಲ್ಲೇ ಊಟ ಮಾಡ್ಕೊಂಡು ಬರ್ತಾರಂತೆ ಎಂದರು ಕೈಯಲ್ಲಿದ್ದ ಫೈಲನ್ನು ನೋಡುತ್ತಾ. ಹೌದಾ, ನೀವು ಯಾವ ಫೈಲ್ ನೋಡ್ತಿದ್ದೀರಾ? ಏನೋ ಬಾಂಡ್ ಪೇಪರ್ಸ್ ಇದೆ? ಕುಳಿತಲ್ಲಿಯೇ ನೋಡುತ್ತಾ ಕೇಳಿದ. ಹಾಂ, ಹೊಸ ಪ್ರಾಪರ್ಟಿ ಪೇಪರ್ಸ್. ಆಯು ಮತ್ತು ನಿನ್ನ ಹೆಸರಲ್ಲಿದೆ. ಇದ್ರ ಪೇಮೆಂಟ್ ಕೆಲಸ ಇನ್ನೂ ಸ್ವಲ್ಪ ಬಾಕಿ ಇದೆ. ನಿನ್ನ ಪ್ಯಾನ್ ಕಾರ್ಡ್ ನಿನ್ನ ಹತ್ರನೇ ಇರಬೇಕು ಅಲ್ವಾ, ಕೊಟ್ಟಿರು. ಕೆಲಸ ಮುಗಿದ ಮೇಲೆ ಕೊಡ್ತೀನಿ. ಹಾಗೆ ನಾಳೆ ಚೆಕ್ಗೆ ಸೈನ್ ಮಾಡಿ ಕೊಟ್ಟಿರು. ನಿನ್ನ ಅಕೌಂಟ್ನಿಂದ ಒಂದಿಷ್ಟು ಹಣ ಬೇಕು ಎಂದರು. ಅವರು ಕೊಳ್ಳುವ ಆಸ್ತಿಗಳೆಲ್ಲ ಭಾರ್ಗವ್ ಮತ್ತು ಆಯುಷ್ ಇಬ್ಬರ ಹೆಸರಿನಲ್ಲೂ ಇರುತ್ತಿತ್ತು ಯಾವಾಗಲೂ. ಓಕೆ ಅಮ್ಮ ಎಂದವ ಮೇಲೆದ್ದು ತನ್ನ ಪರ್ಸ್ನಿಂದ ಪಾನ್ ಕಾರ್ಡ್ ತೆಗೆದು ಅವರ ಕೈಗಿಟ್ಟು ಕೋಣೆಗೆ ನಡೆದ ಫ್ರೆಶ್ ಆಗಲೆಂದು. ಕೈಯಲ್ಲಿದ್ದ ಫೈಲನ್ನು ನೋಡಿ ಮುಗಿಸಿ ಮೇಲೆದ್ದ ಶರಾವತಿಯವರ ಗಮನ ನೆಲದ ಮೇಲೆ ಬಿದ್ದಿದ್ದ ಚಿಕ್ಕ ಬಿಲ್ ಇದ್ದ ಹಾಳೆಯ ಮೇಲೆ ಹೋಯಿತು. ಇದೇನಿದು ಎಂದುಕೊಳ್ಳುತ್ತಾ ಹಿಡಿದು ನೋಡಿದರು. ಅದು ಒಂದು ಫೋಟೋ ಸ್ಟುಡಿಯೋದ ಬಿಲ್ ಆಗಿತ್ತು. ಅದರಲ್ಲಿ ಆ ಸ್ಟುಡಿಯೋದ ಹೆಸರಿನ ಜೊತೆ ಅಡ್ರೆಸ್ ಕೂಡ ಇತ್ತು. ಜೊತೆಗೆ ಭಾರ್ಗವ್ ಹೆಸರಿನ ಬಿಲ್ ಇತ್ತು ಪ್ರಿಂಟ್ ಎಂದು ಬರೆದು. ಕಲಾ ಮತ್ತು ಸೂರಿಯ ಫೋಟೋ ಪ್ರಿಂಟ್ ತೆಗೆಸಿದ್ದ ಅವ ಸ್ಟೇಷನ್ನಿಗೆ ಹೋಗುವ ಮೊದಲು. ಅವರನ್ನು ಹುಡುಕಲು ಪೊಲೀಸರಿಗೆ ಫೋಟೋ ಕೊಡಬೇಕಲ್ಲ. ಮೈಸೂರಿನಲ್ಲಿ ಪ್ರಿಂಟ್ ತೆಗೆಸುವುದು ಬೇಡವೆಂದು ಬೆಂಗಳೂರಿನಲ್ಲೇ ಪ್ರಿಂಟ್ ತೆಗೆಸಿದವ ಸ್ಟುಡಿಯೋದ ವ್ಯಕ್ತಿ ಕೊಟ್ಟ ಬಿಲ್ಲನ್ನು ಪರ್ಸ್ನಲ್ಲಿ ತುರುಕಿದ್ದ ಹಣ ಕೊಡುವಾಗ. ಅದು ಈಗ ಶರಾವತಿಯವರಿಗೆ ಪಾನ್ ಕಾರ್ಡ್ ಕೊಡುವಾಗ ಕೆಳಗೆ ಬಿದ್ದಿತ್ತು. ಅದನ್ನು ನೋಡಿದ ಶರಾವತಿಯವರು ಭಾರ್ಗವನ ಹೆಸರಲ್ಲಿದೆ ಯಾವುದೋ ಫೋಟೋ ಸ್ಟುಡಿಯೋ ಬಿಲ್. ಈ ಸ್ಟುಡಿಯೋ ಬೆಂಗಳೂರಿನಲ್ಲಿದೆ ಅಂದರೆ ಭಾರ್ಗವ್ ಬೆಂಗಳೂರಿಗೆ ಹೋಗಿದ್ನಾ? ಯಾಕೆ? ಫೋಟೋ ಸ್ಟುಡಿಯೋದಲ್ಲಿ ಯಾರ ಫೋಟೋ ಪ್ರಿಂಟ್ ತೆಗೆಸಿದ್ದಾನೆ ಇವನು ಎಂದುಕೊಂಡವರಿಗೆ ಅವ ಏನೋ ಮಾಡುತ್ತಿರುವನೆಂಬ ಸುಳಿವು ಸಿಕ್ಕಿಯೇ ಬಿಟ್ಟಿತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.